ನನ್ನನ್ನು ಮತ್ತು ನಮ್ಮ ಪಕ್ಷವನ್ನು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ನನ್ನನ್ನು ಐದನೇ ಬಾರಿಗೆ, ಸತತವಾಗಿ ಐದನೇ ಬಾರಿಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಕಾರಣದಿಂದ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ನನ್ನನ್ನು ಮತ್ತೊಮ್ಮೆ ಮಂತ್ರಿಮಂಡಲಕ್ಕೆ ಸೇರಿಸಿಕೊಂಡು ಒಂದು ಬಹುದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ. ಅದಕ್ಕಾಗಿ ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೇನೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮತ್ತು ಕನ್ಸ್ಯೂಮರ್ ಅಫೇರ್ಸ್, ಇದರ ಜೊತೆಗೆ ನ್ಯೂ ಆ್ಯಂಡ್ ರಿನ್ಯೂಯಬಲ್ ಎನರ್ಜಿ, ಈ ಖಾತೆಗಳನ್ನು ನನಗೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿದ್ದಾರೆ. ಎರಡೂ ಕೂಡ ಭಾಳ ಒಂದು ಭವಿಷ್ಯದ ಎನರ್ಜಿ ದೃಷ್ಟಿಯಿಂದ ಬಹುದೊಡ್ಡ ಕೊಡುಗೆಯನ್ನು ಕೊಡುವಂಥ ಒಂದು ಖಾತೆಯಾಗಿದೆ. ಇನ್ನೊಂದು ದೇಶಕ್ಕೆ ಆಹಾರ ಭದ್ರತೆಯನ್ನು ಒದಗಿಸುವಂಥ ಆಹಾರ ಭದ್ರತೆಯನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕಳೆದ 4-5 ವರ್ಷಗಳಿಂದ ಉಚಿತವಾದಂಥ ಧಾನ್ಯವನ್ನು ಕೊಡೋದರ ಮೂಲಕ ಒಂದು ಜಗತ್ತಿನ ಬಹುದೊಡ್ಡ ಆಹಾರ ಭದ್ರತಾ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಜೊತೆಗೆ ಗ್ರಾಹಕರ ಹಿತ ಸಂರಕ್ಷಣೆ, ಈ ಒಂದು ಪ್ರಮುಖವಾದಂಥ ಜವಾಬ್ದಾರಿಯನ್ನು ನನ್ನ ಮೇಲೆ ವಿಶ್ವಾಸ ಇಟ್ಟು ಪ್ರಧಾನಮಂತ್ರಿಗಳು ನನಗೆ ಕೊಟ್ಟಿದ್ದಾರೆ. ನಾನು ಕ್ಷೇತ್ರದ ಜನತೆಗೆ, ರಾಜ್ಯದ ಜನತೆಗೆ ಮತ್ತು ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಹೇಳ್ತೇನೆ.
ಸರ್, ಅಕ್ಕಿ ವಿಚಾರವಾಗಿ ಸಿದ್ದರಾಮಯ್ಯ ಮತ್ತು ನಿಮ್ಮ ನಡುವೆ ಒಂದು ವಾಕ್ಸಮರ ಇತ್ತು 10 ಕೆಜಿ ಅಕ್ಕಿ ವಿಚಾರವಾಗಿ. ಈಗ ನಿಮ್ಗೆ ಇದು ಆಹಾರ ನಾಗರಿಕ ಸರಬರಾಜು ಇಲಾಖೆ ಸಿಕ್ಕಿದೆ.
ನೋಡ್ರಿ, ಅವಾಗೂ ಸರ್ಕಾರ ನಮ್ಮದೇ ಇತ್ತು, ಈಗೂ ಸರ್ಕಾರ ನಮ್ಮದೇ ಇದೆ. ನಾನು ಈಗ ಚಾರ್ಜ್ ತೊಗೊಂಡಿದ್ದೇನೆ, ಆದರೆ ಆವಾಗಿನ ಸ್ಥಿತಿ ಅಂತೂ ನನಗೆ ಗೊತ್ತಿತ್ತು ಭಾಳ ಸ್ಪಷ್ಟವಾಗಿ. ಎಲ್ ನೀನೋ ಪರಿಣಾಮವಾಗಿ ಈಗೂ ಅದರ ಪರಿಣಾಮವನ್ನು ನಾವು ಭೋಗಿಸ್ತಾ ಇದ್ದೇವೆ. ಎಲ್ ನೀನೋ ಪರಿಣಾಮವಾಗಿ ಇಡೀ ಜಗತ್ತಿನಲ್ಲಿ ಒಂದು ರೀತಿಯಲ್ಲಿ ಬರಗಾಲ ಆವರಿಸಿತ್ತು, ಕೆಲವು ಕಡೆ ಅತಿವೃಷ್ಟಿಯಾಗಿ ಬೆಳೆ ಹಾನಿಯಾಗಿತ್ತು. ಜಾಗತಿಕ ಮಟ್ಟದಲ್ಲಿ.